ಬಸವರಾಜ್ ಭಜಂತ್ರಿ, ನೆಟ್ಟಿವ್ ಕೊಪ್ಪಳ. ಸರ್, ಸುಮ್ಮನೆ ಬಂತು ಫ್ರೆಂಡ್ಶಿಪ್ಪಲ್ಲಿ ಮಾಡಬೇಕಂತೇಳಿ, ಇದು ಕಲಾವಿದರಿಗೆ ಬೆಳೆಸ್ಬೇಕಂತೇಳಿ, ಕನ್ನಡ ನಾಡಿಗೆ ಹೆಮ್ಮೆ ತರಬೇಕಂತೇಳಿ ಮಾಡಿದ್ದೀವಿ ಸರ್. ಸರ್, ನಾನು ಆ್ಯಕ್ಟಿಂಗ್ ಮಾಡಿಲ್ಲ, ನಮ್ಮ ಬ್ರದರ್ ಅವರು ಮಾಡಿದ್ದಾರೆ. ಹಂಗೇನಿಲ್ಲ ಸರ್, ಕಲಾವಿದರಿಗೋಸ್ಕರ ಮಾಡಿದ್ದೀನಿ ಸರ್. ರಿಲೀಸ್ ಪ್ಲ್ಯಾನು ಇದೇ ತಿಂಗಳು ಮಾಡ್ಬೇಕಂತೇಳಿ ಮಾಡಿದ್ದೀವಿ ಸರ್. ಅದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಮಾತು ಮಾತಾಡ್ತೀವಿ ಸರ್.
ನಮಸ್ತೆ, ನಾನು ಆರ್ಮನ್ ಕಾರ್ತಿಕ್ ವೆಂಕಟೇಶ್. ಪತ್ರಿಕಾ ಮಾಧ್ಯಮದ ಗೆಳೆಯರಿಗೆ ಮತ್ತು ವೇದಿಕೆ ಮೇಲೆ ಕೂತಿರುವಂತಹ ಹಿರಿಯರಿಗೆಲ್ಲರ ಆಹ್ವಾನ ಕೋರುತ್ತಾ, ಜೈ ಗದಾ ಕೇಸರಿ ಈ ಫಿಲಿಂ ಶುರು ಆಗಿದ್ದು ನಮ್ಮ ಸ್ಟುಡಿಯೋದಲ್ಲಿ. ಈಶ್ವರ ಈಶ್ವರಪ್ಪ ಮತ್ತೆ ಮ- ತಿಪ್ಪೇಸ್ವಾಮಿ ಸರ್ ನಮ್ಮ ಸ್ಟುಡಿಯೋಗೆ ಬಂದಾಗ ಈ ಫಿಲಿಂ ಆರಂಭ ಆಯಿತು. ಈ film cast and crew final ಮಾಡಿದಾಗ ನಾವು ಮೊದಲು ಪ್ರಥಮವಾಗಿ ನಾವು ದರ್ಪಣ ಫಿಲಿಮಲ್ಲಿ ಹೀರೋ ಆಗಿ ಮಾಡಿದಂಥ ಅರವಿಂದ್ ರಾವ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ನಂತರ ಅವಿನಾಶ್ ಸರ್ ಮತ್ತೆ ಹಂಗೇನೆ ಪ್ರಶಾಂತ್ ಸಿದ್ದಿ, ತುಂಬಾ ಹಿರಿಯ ನಾಯಕರು ಈ ಫಿಲಿಂ, ಹಿರಿಯ ನಟರು ಈ ಫಿಲಿಂ ನಟಿಸಿದ್ದಾರೆ. ಇದಾದ ತಕ್ಷಣ ಕ್ಯಾಮ್ರಾಮನ್ ಅಂತ ಬಂದಾಗ ನಮ್ಮ ಶ್ಯಾಮ್ ಸರ್ನ ರೆಫರ್ ಮಾಡಿದ್ವಿ. ಶ್ಯಾಮ್ ಸರ್ ಮಾಡಿದ್ರು. ನಮ್ಮ ಸ್ಟುಡಿಯೋದಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಫಿಲ್ಮ್ಗಿಂತ ಹೆಚ್ಚು ಫಿಲ್ಮ್ಗೆ ಅವರು ಡಿ ಐ ಮಾಡಿದ್ದಾರೆ ಕುಮಾರ್, ಸತೀಶ್ ಕುಮಾರ್ ಸರ್. ಈ ಫಿಲ್ಮ್ಗೆ ಅವರು ಡೈರೆಕ್ಟರ್. ಆದ್ರೆ ಇದಕ್ಕೆ ಮುಂಚೆ ಟೆಕ್ನಿಷಿಯನ್ ಆಗಿ ಅವರು ಅಭಯನಾಡು ಸ್ಟುಡಿಯೋದಲ್ಲಿ ತುಂಬಾ ಫಿಲ್ಮ್ಗೆ ಒಂದು ಇಪ್ಪತ್ತು ವರ್ಷಗಳಿಂದ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸೇವೆ ಮಾಡ್ತಾ ಬಂದಿದ್ದಾರೆ ಕುಮಾರ್ ಸರ್, ಯತೀಶ್ ಕುಮಾರ್. ಅವ್ರ ಮಾತು ಕಮ್ಮಿ, ಮಾತು ಮಾತ್ರ ಬರಲ್ಲ. ಸೊ ಅವರು ಡೈರೆಕ್ಟರ್ ಆಗಿ ಫಸ್ಟ್ ಫಿಲ್ಮ್ ಮಾಡಿದ್ರು. D T S, D I, sound effects, editing ಅನ್ನೋ ನಾಲ್ಕು, ಡಬ್ಬಿಂಗ್, ಐದು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಬಂದಿದ್ದಾರೆ. ತುಂಬಾ ಫಿಲ್ಮ್ಗೆ ದೊಡ್ಡ ದೊಡ್ಡ ಫಿಲ್ಮ್ ಎಲ್ಲ ಮಾಡಿದ್ದಾರೆ. ಈಗ ಈ ಫಿಲಿಂ ಕತೆ ಅಂತ ಬಂದಾಗ ಒಬ್ಬ ಅಸಹಾಯಕ, ಆ- ಅಮಾಯಕ ಅಲ್ಲ, ಅದು ಅಮಾಯಕ ಅಸಹಾಯಕ ಅಲ್ಲ, ಅವನು ಹಳ್ಳಿಯಿಂದ ಸಿಟಿಗೆ ಬಂದು ಯಾವ ರೀತಿ ಹೋರಾಡ್ತಾನೆ ಅನ್ನೋದ್ರ ಬಗ್ಗೆ ಈ ಕತೆ ಥೀಮ್ ಇದು, one line theme. So film story ನಾನು ಹೇಳ್ಬಾರ್ದು ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಿ, ಬಟ್ ಆದ್ರೂ ಸ್ವಲ್ಪ ಹೊಸ ತಂಡ ಇರೋದ್ರಿಂದ ನಾನೇ ಕಂಟೆಂಟ್ ಕೊಡ್ತಾ ಇದ್ದೀನಿ. ಸೊ ಒಬ್ಬ ವಿಲೇಜ್ ಇಂದ ಬಂದು ಸಿಟಿಗೆ ಬಂದಾಗ ಯಾವ ರೀತಿ ನ- ನಡ್ಕೊಂತಾನೆ ಅನ್ನೋದು, ಒಂದು ಕ- ವಸ್ತು, ಅಮೂಲ್ಯವಾದ ವಸ್ತು ಕಳ್ತನ ಆದಾಗ ಯಾವ ರೀತಿ ಅವನು ಅದನ್ನು ಹೋರಾಡ್ತಾನೆ, ಗೆಲ್ತಾನೆ ಅನ್ನೋದೇ ಈ ಫಿಲಿಮ್ನ ಸಾರಾಂಶ, ಆನ್ಲೈನ್ ಸ್ಟೋರಿ. ಫಿಲಿಮಲ್ಲಿ ಐದು ಹಾಡುಗಳಿವೆ. ನಾನು ಮೂರು ಹಾಡುಗಳಿಗೆ ಕಂಪೋಸ್ ಮಾಡಿದ್ದೀನಿ. ಮ್ಯೂಸಿಕ್ ಮತ್ತು ಸಂಗೀತ ಮತ್ತು ಸಾಹಿತ್ಯ ಸಮಾಯೋಜನೆ ಮಾಡಿದ್ದೀನಿ. ಇದು ನನ್ನ ಐವತ್ತೆಂಟನೇ ಸೆನ್ಸರ್ ಆಗಿರೋ ಫಿಲಿಮ್. ಎರಡು ಫಿಲಿಮ್ಗಳಿಗೆ, ಎರಡು ಸಾಂಗ್ಗಳಿಗೆ ಗೆಸ್ಟ್ ಕಂಪೋಸರ್ ಆಗಿ ನಮ್ಮ ಸಹೋದರ ಪ್ರಸನ್ನ ಬೋಜ್ ಶೆಟ್ಟರ್ ಮತ್ತೆ ಇನ್ನೊಬ್ರು ಮಾಡಿದ್ದಾರೆ, ಥಾಮಸ್ ಅವರು. ಇಂಡಿಯಾದಲ್ಲಿ ನಂಬರ್ ಒನ್ ಸಿಂಗರ್ ಅಂದ್ರೆ ಲತಾ ಮಂಗೇಶ್ಕರ್ ಅಂತ ಪ್ರತಿಯೊಬ್ಬರು ಗೊತ್ತು. ಲತಾ ಮಂಗೇಶ್ಕರ್ ನಂತರ ಸೆಕೆಂಡ್ ಸಿಂಗರ್ ಅಂದ್ರೆ ಕೆ ಎಸ್ ಚಿತ್ರನೇ ಆಗಿರ್ಬೇಕು. ಯಾಕಂದ್ರೆ ಆಶಾ ಭೋನ್ಸ್ಲೆ ಮತ್ತೆ ಕವಿತಾ ಕೃಷ್ಣಮೂರ್ತಿ ಮತ್ತೆ ಶ್ರೇಯಾ ಘೋಷಾಲ್ ಎಲ್ಲ ಇದ್ರು ಚಿತ್ರಮ್ಮನ್ಗೆ ಈಕ್ವಲೆಂಟ್ ಆಗಿ ಸಿಂಗರ್ ಯಾರು ಇಲ್ಲ ಅಂತ ನಾನು ನಂಬ್ತೀನಿ. ಕನ್ನಡ, ತಮಿಳ್, ತೆಲುಗು, ಹಿಂದಿ ಎಲ್ಲ ಭಾಷೆಯಲ್ಲೂ ಅತ್ಯುತ್ತಮವಾಗಿ ಹಾಡ್ಕೊಂಡು ಬಂದಿರೋ ಕೆ ಎಸ್ ಚಿತ್ರ ಅವರು ನನ್ನ ಹಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಎಸ್ ಪಿ ಬಿ ಅವ್ರ ಕೈಲಿ ಹಾಡ್ಸಕ್ಕಾಗ್ಲಿಲ್ಲ. ಆದ್ರೆ ಕೆ ಎಸ್ ಚಿತ್ರ ಅವ್ರನ್ನ ಪ್ರಥಮ ಬಾರಿ ಈ ಫಿಲ್ಮ್ ಅಲ್ಲಿ ಹಾಡಿಸಿದೀವಿ ನಾವು. ಅವ್ರು ಹಾಡಿರೋ ಹಾಡು ಅತ್ಯದ್ಭುತವಾಗಿ ಒಂದು ವಂಡರ್ಫುಲ್ ಸೆಮಿ ಕ್ಲಾಸಿಕಲ್ ರಾಗದಲ್ಲಿ, ಆ ರಾಗದ ಹೆಸರು ರೀತಿ ಗೌಳ ಅಂತ, ಆ ರಾಗದಲ್ಲಿ ಒಂದು ಹಾಡು ಮಾಡಿ ಈ ಫಿಲ್ಮ್ ಅಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಕೆ ಎಸ್ ಚಿತ್ರಮ್ಮ ಹಾಡಿರೋ ಮೇಕಿಂಗ್ ವಿಡಿಯೋ ಕೂಡ ಇದೆ. ಆ ಸಾಂಗ್ ನ ನೀವು ಆಡಿಯೋ ನೋಡ್ಬೋದು ಆಮೇಲೆ ನಂತರ. ಇನ್ನೊಂದು ಪೆಪ್ಪಿ ಸಾಂಗ್ ನ ಚೇತನ್ ನಾಯಕ್, ನಮ್ ಸಲಾಮ್ ರಾಕಿ ಬಾಯ್ ಹೇಳಿದ್ರಲ್ಲ, ಆ ಚೇತನ್ ನಾಯಕ್ ಮತ್ತೆ ನಮ್ಮ ಇಂದು ನಾಗರಾಜ್ ಅವರು ಅತ್ಯದ್ಭುತವಾಗಿ ಹಾಡಿದ್ದಾರೆ. ಮೂರನೇ ಹಾಡಿನ ವೆಸ್ಟರ್ನ್ ವೋಕಲ್ಸ್ ಅಲ್ಲಿ ಈಶಾ ಸುಚಿ ಅನ್ನೋ ಸಿಂಗರ್ ತುಂಬಾ ಅದ್ಭುತವಾಗಿ ಹಾಡಿದ್ದಾರೆ. ಇದು ಮ್ಯೂಸಿಕಲಿ ತುಂಬಾ ಡಾಮಿನೆಂಟ್ ಫಿಲ್ಮ್ ಇದು, ಚೆನ್ನಾಗಿ ಬಂದಿದೆ. ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ನಮ್ಮ ಯತೀಶ್ ಕುಮಾರ್ ಸರ್ ಅವರು ಡೈರೆಕ್ಟರ್ ಆಗಿರೋದ್ರಿಂದ ಅವರೇ ನೋಡ್ಕೊಂಡಿದ್ದಾರೆ. ಪ್ರೊಡ್ಯೂಸರ್ ಅಂತ ಬಂದಾಗ ಮಂಜುನಾಥ್ ಭಜಂತ್ರಿ ಅವರ ವಾಯ್ಸ್ ಮಾತ್ರ ನಮ್ಮ ಕಿವಿಯಲ್ಲಿ ಕೇಳಿಸ್ಕೊಳಕಾಯ್ತು, ಅವ್ರು ನೋಡಕ್ಕೆ ಆಗಿಲ್ಲ, ಇವತ್ತೇ ನೋಡ್ತಾ ಇರೋದು ಅವ್ರು. ನಾನು ಆ, ಮುಹೂರ್ತದ ನಂತರ ಇವತ್ತು ಬಂದಿದ್ದಾರೆ ಅವ್ರ ಪಾಪ. ಆಮೇಲೆ ನಮ್ಮ ಈಶಪ್ಪ ಈಶ್ವರಪ್ಪ ಸರೇ ಪ್ರೊಡಕ್ಷನ್ ಅಲ್ಲಿ ನಿಂತ್ಕೊಂಡು ಎಲ್ಲ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಕೆಲಸ ಮಾಡಿದ್ದಾರೆ. ಆಮೇಲೆ ನಮ್ಮ ತಿಪ್ಪೇಸ್ವಾಮಿ ಸರ್ ಅವ್ರು ಮಾಡ್ರ, ಅವ್ರ ವೇದಿಕೆ ಮೇಲೆ ಬರ್ಬೇಕು ದಯವಿಟ್ಟು, ಯಾಕಂತಿದ್ರ ಕಡೆಗೆ ಮೇಲೆ ಬನ್ನಿ ಸರ್. ಅವರು ಈ ಫಿಲ್ಮ್ನ ಜ ಬಾಧ್ಯತೆನ, ಈ ಫಿಲ್ಮ್ ಎಲ್ಲ ನಡೆದಿದ್ದು ಹೊಸಪೇಟೆಲ್ಲೇ. ಸೊ ಅಲ್ಲಿ ನಡೆದ್ರು ಕೂಡ ಫುಲ್ ಟೀಮ್ ಹೊಸಪೇಟೆಲ್ಲೇ ಇತ್ತು. ಬೆಂಗಳೂರಲ್ಲಿ ಒಬ್ಬರೇ ಇರ್ತಿದ್ದು, ಬೆಂಗಳೂರಲ್ಲಿ ಎಲ್ಲ ಕೆಲಸಗಳನ್ನ ನೋಡಿ ನಿಂತ್ಕೊಂಡು ಮಾಡಿದವರು ಒಬ್ಬರೇ. ಎಲ್ಲರೂ ಟೆಕ್ನಿಷಿಯನ್ ಸಂಪರ್ಕದಲ್ಲಿದ್ದು ಅವರು ಮತ್ತೆ ಈಶ್ವರಪ್ಪ ಸರ್ ತುಂಬಾ ಕೆಲಸ ಮಾಡಿದ್ದಾರೆ. ತಿಪ್ಪೇಸ್ವಾಮಿ ಸರ್ ತುಂಬಾ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೇಕು. ಫಿಲ್ಮ್ ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಫಿಲ್ಮ್ ಅಂತ ಹೇಳ್ಕೊಂತಿಲ್ಲ, ನಾನು ತುಂಬಾ ಫಿಲ್ಮ್ ಮಾಡಿದ್ದೀನಿ, ಬಟ್ ಅದ್ರ ಈ ಫಿಲ್ಮ್ ಚೆನ್ನಾಗಿ ಬಂದಿದೆ, ಎಂಟರ್ಟೈನಿಂಗ್ ಆಗಿದೆ, ಅದ್ಭುತವಾಗಿದೆ. ಪ್ರೆಸ್ ಅವರು ಯಾವತ್ತೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಫಿಲ್ಮ್ನ ಜನರಿಗೆ ತಲುಪಿಸೋದ್ರಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಕೇಳ್ಕೊಂತೀನಿ. ಫಿಲ್ಮ್ ರಿಲೀಸ್ ಹಂತದಲ್ಲಿದೆ, ಸೆನ್ಸರ್ ಆಗಿದೆ, ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ. ರಿಲೀಸ್ಗೆ ಆದಷ್ಟು ಬೇಗ ಟ್ರೈ ಮಾಡ್ತಾ ಇದೀವಿ. ನಮ್ಮ ಮೂ- ಎರಡು ಫಿಲ್ಮ್ ನಾನು ಡೈರೆಕ್ಷನ್ ಮಾಡಿರೋ ಎರಡು ಫಿಲ್ಮ್ ರಿಲೀಸ್ ಮಾಡಿರೋ ನಮ್ಮ ಡಿಸ್ಟ್ರಿಬ್ಯೂಟರ್ ಲಿಖಿತ್ ಫಿಲ್ಮ್ಸ್ ಅವರು ರಮೇಶ್ ಬಾಬು ಸರ್ ಬಂದಿದ್ದಾರೆ. ಅವರೇ ಈ ಫಿಲ್ಮ್ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಆ, ನಂದು ಅವ್ರದ್ದು ನನ್ನ ಜೊತೆ ಅವ್ರ ಜೊತೆ ಆರನೇ ಫಿಲ್ಮ್ ಏಳನೇ ಫಿಲ್ಮ್ ಈಗ ರಿಲೀಸ್ ಮಾಡ್ತಾ ಇದ್ದಾರೆ. ನಂದು ಅವ್ರ ಜೊತೆ ಒಳ್ಳೆ ಸಂಪರ್ಕ ಇದೆ. ಫಿಲ್ಮ್ ಚೆನ್ನಾಗಿ ರಿಲೀಸ್ ಮಾಡಿ ಜನರಿಗೆ ತಲುಪಿಸ್ತಾರೆ ಅಂತ ನಂಬಿಕೆ ಇದೆ. ಫಿಲ್ಮ್ ಗೆಲ್ಸೋದ್ರಲ್ಲಿ ಪ್ರತಿಯೊಬ್ಬರ ಪ್ರೋತ್ಸಾಹ ಇರಬೇಕು ಅಂತ ಕೇಳ್ಕೊಂತೀನಿ. Thank you.
Thank you sir.
Overall ಎಲ್ಲ ತುಂಬ ಚೆನ್ನಾಗಾಗಿದೆ. ಪ್ಲಸ್ ಸಾಂಗ್ಸ್ ಅಂತೂ ತುಂಬ ಇದು ಜೈ ಗದಾ ಕೇಸರಿ ಇದು ಒಂದು ಲೀಡ್ ಸಾಂಗ್. ಇದ್ರ ಇದು ಬಿಟ್ಟು ಇನ್ನು ಬೇರೆ ಸಾಂಗ್ನು ತುಂಬ ಚೆನ್ನಾಗಿ ಕಂಪೋಸ್ ಆಗಿದೆ. ಸೊ ಇದು ಚಾನ್ಸ್ ಕೊಟ್ಟ ಪ್ರೊಡ್ಯೂಸರ್ಸ್ ಈಶ್ವರ್ ಸರ್ ಮತ್ತು ತಿಪ್ಪೇಸ್ವಾಮಿ ಸರ್ ಮತ್ತು ಡೈರೆಕ್ಟರ್ಗಳಿಗೂ ಎಲ್ಲ ತುಂಬ thank you. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನು- ಆ, ಮುಂದೆ ಇನ್ನೂ ಆಡಿಯನ್ಸಲ್ಲಿ ಚೆನ್ನಾಗಿ ರೀಚ್ ಆಗಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. So thank you.
Ishwar Nayak sir.
ಎರಡು ಮಾತು, ಒಂದು ಎರಡು ಸಿನಿಮಾನ ಆರಂಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಸಿನಿಮಾ ನಾವು ಕೈ ಹಾಕಿದ್ದು. ಜೈ ಗದಾ ಕೇಸರಿ ಅಂತ ಕೂತ್ಕೊಳ್ತೀನಿ ಈಗ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಪಟ್ಟಂತ ಪಾಡು ನಮ್ಮ ವೇದಿಕೆಯ ಮುಂದೆ ಕುಳಿತಿದ್ದಾರೆ ಅವರೆಲ್ಲ ಕಲಾವಿದ್ರೆ. ಅವರು ಈ ಟೀಮಲ್ಲಿ ಇಲ್ಲ, ಅದು ಒಂದು ನನಗೆ ಬೇಜಾರು. ಅದರಲ್ಲಿ ಒಬ್ಬರೇ ಒಂದು ಕೋಮಲ್ ಮತ್ತೆ ಅಭಿಷೇಕ್ ಅಂತ, ಅವ್ರು ಬಿಟ್ಟರೆ ಬೇರೆ ಯಾರಿಲ್ಲ. ಅದರಲ್ಲಿ ನಾನು ಆ್ಯಕ್ಟಿಂಗ್ ಮಾಡಿದ್ದಿಲ್ಲ, ಅವ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿದ್ದೆ. ಇದು ಒಂದು ಬಸವರಾಜ್ ಸರ್ ಬಸವರಾಜ್ ಸರ್ ಹತ್ರ ನಾನು ಹೇಗೆ ಕೇಳ್ಬೇಕಂತ, ನಾನೊಂದು ಕೊಲೀಗ್ ಅವ್ರ ಹತ್ರ. ನಾನು ಆ ಟೈಮಲ್ಲಿ ಮತ್ತೆ ನಾವು ಈ ಸಿನಿಮಾ ಪ್ರಾರಂಭ ಮಾಡ್ಬೇಕಂದ್ರೆ ಆರಂಭದಲ್ಲಿ ಹಂಗಾಯ್ತು. ಈಗ ಪ್ರಾರಂಭ ಮಾಡ್ಬೇಕಂದ್ರೆ ಅವ್ರ ಹತ್ರ ಏನ್ ಮಾತಾಡ್ಬೇಕು ನಾನು? ಅವ್ರ ಸರ್ ತಿಪ್ಪೇಸ್ವಾಮಿ ಹತ್ರ ಮಾತಾಡ್ತಾ ಇದ್ರು. ಈ ಸಿನಿಮಾನ ನಾವು ಮತ್ತೆ ಮಾಡಿದ್ರೆ ನಿಂತ್ರೆ, ಯಾಕಂದ್ರೆ ನಾವು ನಮ್ಮ ಹೊಸಪೇಟೆಯಲ್ಲಿ ಒಂದು ರಾಜಕಾರಣಿಯಾಗಿ, ಹೋರಾಟಗಾರನಾಗಿ, ಸಮಾಜ ಸೇವಕನಾಗಿ ನನ್ನ ತಕ್ಕ ಮಟ್ಟಿಗೆ ನಾನು ಮಾಡ್ತಾ ಅಲ್ಲಿ ಬೆಳೀತಾ ಬಂದಿದ್ದೆ. ಏನೋ ಸಿನಿಮಾ ಅಂತ ಹೋಗ್ಬಿಟ್ಟಿವಪ್ಪ, ನಾವು ಏನ್ ಮಾಡ್ತೀವೋ ಇಲ್ಲೋ ಅನ್ನೋ ಒಂದು ಭಯಕ್ಕೆ ಬಸವರಾಜ್ ಸರ್ ಹತ್ರ ಹೋಗಿ ಇನ್ಫ್ಲುಯೆನ್ಸ್ ಮಾಡಿದ್ರು ನಮ್ಮ ತಿಪ್ಪೇಶಣ್ಣ. ಸರ್, ಈ ರೀತಿ ಈಶ್ವರ್ ಹಿಂಗೆ ಒಂದು ಸಿನಿಮಾ ಮಾಡಿ ನಿಂತ್ಬಿಟ್ಟಾರೆ ಸರ್, ಈ ಕೇಳ್ರಿ, ಅದೇನು ಕೇಳ್ರಿ, ಯಾವ್ದು ನಿಂದ್ರಬಾರ್ದು, ಓಡ್ತಾನೆ ಇರ್ಬೇಕು, ಅದು ಓಡ್ಸನ್ ಕೇಳ್ರಿ ಅಂತ ಹೇಳಿದ್ರು. ಒಂದೇ ಮಾತಿಗೆ ಅವರು ಮಾಡ್ರಿ ಸಿನಿಮಾ, ಯಾಕೆ ನಿಲ್ಸಿದ್ರಿ ಅಂತ. ಆ ಹಳೆ ಟೀಮಿಗೆ ನಾನು ಮಾತು ಕೊಟ್ಟಿದ್ದೆ, ಮಾಡೋಕ್ಕಾಗಿಲ್ಲ, I am sorry ಅಂತ ಈ ವೇದಿಕೆ ಮುಖಾಂತರ ಅವ್ರು ಎಲ್ರಿಗೆ ಹಳೆ ಕಲಾವಿದರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಹೊಸ ಟೀಮ್ ಬಗ್ಗೆ ಮಾತಾಡ್ಬೇಕಂದ್ರೆ ನಾನೇ ಅದಕ್ಕೆ ಪೂರ್ತಿ ಸಿನಿಮಾ ಹೀರೋ ಆಗಿ ಮಾಡ್ಬೇಕಂತ ಇತ್ತು. ಕೆಲವು ಒತ್ತಡಗಳಿಂದ ನಾನು ಮಾಡೋಕ್ಕಾಗಲಿಲ್ಲ. ಆಗ ಮತ್ತೆ ಪುನಃ ಒಂದು ಸರಿ ನಾವು ಅಡ್ವಾನ್ಸ್ ಮಾಡಿ ಆ, ಕಾರ್ತಿಕ್ ವೆಂಕಟೇಶ್ ಸರ್ ಹತ್ರ ಕುತ್ಕೊಂಡಿವಿ. ಸರ್ ನೋಡೋಣ ಮುಂದೆ ಸ್ವಲ್ಪ ದಿನ ಬಿಟ್ಟು ಮಾಡೋಣ, ಇಲ್ಲ ಮಾಡ್ರಿ ನೀವು ಮಾಡ್ತೀರಿ, ಯಾಕೆ ಟೈಮ್ ನೋಡಿ ನೋಡಿ ಮಾಡ್ಬೋದಲ್ಲ ಅಂತ ಹೇಳಿದ್ರು. ಅದು ನಮಗೆ ಆಗಲಿಲ್ಲ. ಅದು ಆ ಟೈಮಿಗೆ ನನಗೆ ಮಾಡೋಕೆ ಇಂಟ್ರೆಸ್ಟ್ ಇದ್ರೂ ಏನಪ್ಪ ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತು. ಈ ಸಿನಿಮಾ ಎಂಟು ವರ್ಷ ಸತತವಾಗಿ ನಾವು ಕಷ್ಟಬಿಟ್ಟು ಕಷ್ಟಪಟ್ಟು ಈ ಸಿನಿಮಾನ ಈ ವೇದಿಕೆ ಮುಂದೆ ಟೀಸರ್ ಹಾಗೂ ಒಂದು ಹಾಡನ್ನ ನಾವು ಬಿಡುಗಡೆ ಮಾಡ್ತಾ ಇದೀವಿ ಅಂದ್ರೆ ನಾವು ಏನೆಲ್ಲ ಪಾಡುಪಟ್ಟಿರ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಎಂಟು ವರ್ಷ ಈ ಸಿನಿಮಾಗೆ ನಾನು ತುಂಬ ತುಂಬ ಹೃ- ಹೃದಯದಿಂದ ನಾನು ಧನ್ಯವಾದಗಳನ್ನ ಹೇಳ್ಬೇಕಂದ್ರೆ ನಾನು ಬಸವರಾಜ್ ಸಾರಿ ಅವ್ರಿಗೆ ಹೇಳ್ತೇನೆ. ಯಾಕಂದ್ರೆ ಅವ್ರಿಲ್ಲ ಅಂದ್ರೆ ಇವತ್ತು ನಾವು ಇಲ್ಲಿ ಕುತ್ಕೊಂಡು ಮಾತಾಡೋಕ್ಕಾಗಲ್ಲ. ನಮ್ಮ ಹೆಸರು ಹೊಸಪೇಟೆಯಲ್ಲಿ ಹೇಗಾಗಿತ್ತಂದ್ರೆ ಸಿನಿಮಾ ಏನೋ ಮಾಡಕ್ ಬಂದ್ರು, ಇವತ್ತು ಸಿನಿಮಾ ಅಂದ ತಕ್ಷಣನೇ ಪ್ರತಿಯೊಬ್ರು ಕೂಡ ಹೋಗ್ಬೇಡ್ರಪ್ಪ, ಅಲ್ಲಿ ಹೋದ್ರೆ ನೀವು ಹಾಳಾಗಿ ಹೋಗ್ಬಿಡ್ತೀರಿ, ಮನೆ ಮಟನ್ ಮಾರ್ಕೊಂಡು ಹೋಗ್ಬಿಡ್ತೀರಿ, ಸಿನಿಮಾಗೆ ಹೋಗ್ಬೇಡ್ರಿ ಅಂದ್ರು. ಅಂತ ಟೈಮಲ್ಲಿ ಧೈರ್ಯ ಮಾಡಿ ಬಂದು ನಮಗೆ ಧೈರ್ಯ ಕೊಟ್ಟು ನಮ್ಮ ಬೆನ್ನಿಂದೆ ಹೆಂಗ ಆಂಜನೇಯ ಈ ಈ ಒಂದು ಸಿನಿಮಾಗಿದ್ರು ಅವರು ಈ ತಂಡಕ್ಕೆಲ್ಲ ಬಸವರಾಜ್ ಸರ್ ನಮ್ಮ ಹಿಂದೆ ನಿಂತು ಈ ಒಂದು ಚಿತ್ರಕ್ಕೆ ಒಂದು ರಿಲೀಸ್ ಹಂತಕ್ಕೆ ನಾವು ನಮಗೆ ತಂದು ಕೊಟ್ಟಂತ ಬಸವರಾಜ್ ಸರ್ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ತಿಪ್ಪೇಶಣ್ಣಗೆ ನಾನು ನಾನು ಧನ್ಯವಾದಗಳನ್ನ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅವರು ನನಗೆ ಆ ಅನ್ನಕ್ಕಿಂತ ಹೆಚ್ಚು. ಪ್ರತಿಯೊಬ್ಬರ ಹತ್ರನೂ ನಿಷ್ಠುರವಾಗಿ.
ನಾನು ಅವಾಗ ಬಡ್ಕೊಂತ.
ನನ್ನ ಹೆಸರು ಪ್ರಸನ್ನ ಭೋಜಶೆಟ್ಟರ್. ಜೈ ಗದಾ ಕೇಸರಿ ಆ, ಚಿತ್ರದ ಶೀರ್ಷಿಕೆ ಗೀತೆಯ ಆ, ಸಂಗೀತ ನಿರ್ದೇಶಕ ನಾನು. ಆ, ತುಂಬಾನೇ ಖುಷಿ ಆಗ್ತಾ ಇದೆ. ಒಂದು ಏಳೆಂಟು ವರ್ಷಗಳ ಹಿಂದೆ ನಮ್ಮ ತಂದೆಯವರಿದ್ದಾಗ ಅವರು ನನಗೆ ಚಲನಚಿತ್ರ ಮಂಡಳಿಗೆ ಹೋಗಿ ಉಮೇಶ್ ಬಣಕಾರ್ ಸರ್ನ ಮೀಟ್ ಮಾಡಿಸಿ ಅವರಿಂದ ಹೌದು ಸರ್, ಅವರು ಪತ್ರಕರ್ತರು ಶಿವಕುಮಾರ್ ಬೋರ್ಶೆಟ್ಟರ್ ಅಂತ. ನಾನು ಎ ಆರ್ ರೆಹಮಾನ್ ಮ್ಯೂಸಿಕ್ ಕಾಲೇಜಲ್ಲಿ ಮ್ಯೂಸಿಕ್ ಪ್ರೊಡಕ್ಷನ್ ಕೋರ್ಸ್ ಮಾಡಿ ಸರ್ನ ಮೀಟ್ ಮಾಡಿದ್ದೆ, ತಮ್ಮದೇ ಅವ್ರದ್ದು ಆಪ್ತ ಮಿತ್ರರು. ಸೊ ಅವ್ರ ಮಾರ್ಗದರ್ಶನ ಮತ್ತೆ ಅವ್ರ ಬ್ಲೆಸ್ಸಿಂಗ್ಸ್ ಇಂದ ಅಹ್, ಇವತ್ತು ಅವ್ರ ಜೊತೆನೆ ಅಹ್, ವೇದಿಕೆ ಹಂಚ್ಕೊಂತ ಇದೀನಿ ಅಂತ ತುಂಬಾನೇ ಖುಷಿ ಆಗ್ತಾ ಇದೆ. ತಂದೆಯವರು ಇದ್ದಿದ್ರೆ ತುಂಬಾ ಖುಷಿ ಪಡ್ತಾ ಇದ್ರು. ಅದ್ರ ಜೊತೆಗೆ ಆ, ಇದು ಆ, ಈ ಈ ಚಿತ್ರಕ್ಕೆ ಆ, ಕಾರ್ತಿಕ್ ವೆಂಕಟೇಶ್ ಅವರು ಅದ್ಭುತವಾಗಿ ಮ್ಯೂಸಿಕ್ ನೀಡಿದ್ದಾರೆ. ಆ ಅವ್ರು ನೀಡಿರುವಂತ ಮೂರ್ ಸಾಂಗ್ ಅಲ್ಲಿ ನಾನು ಒಂದು ಸಾಂಗ್ ನ ಕೇಳಿದ್ದೀನಿ ಕೂಡ, ತುಂಬಾನೇ ಅದ್ಭುತವಾಗಿದೆ. ಕೆ ಚಿತ್ರ ಮೇಡಮ್ ಅವ್ರು ಹಾಡಿದ್ದು. ಆ, ಅಂತ ಆ, ಹಿರಿಯ ಸಂಗೀತ ನಿರ್ದೇಶಕರ ಜೊತೆಗೆ ನನಗೆ ಒಂದು ಅವಕಾಶ ಸಿಕ್ತು. ಈ ಅವಕಾಶ ಸಿಕ್ಕಿದ್ದು ಆ, ಈ ಚಿತ್ರದ ನಾಯಕ ನಟ ಆ, ರಾಜ್ ಚರಣ್ ಬ್ರಹ್ಮಾವರ್ ಅವರಿಂದ. ಆ, ಈ ಆಡಿಯೋ ವಿಡಿಯೋದಲ್ಲಿ ನೋಡಿದ್ರಿ ಅವರು ಥ್ರೇಟ್ ಹಲೋ ಶ್ರೀರಾಮನ್ ಥರನೇ ಕಂಡ್ರು. ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಹಾಗೂ ನಾಟ್ಯ ಕೂಡ ಹಾಗೆ ಇದೆ. ಸಾಂಗಿಗೆ ತಕ್ಕಂಗೆ ಕೊರಿಯೋಗ್ರಫಿನೂ ಆಗಿದೆ, ಎಡಿಟಿಂಗ್ ಆಗಿದೆ, ತುಂಬಾ ಗ್ರ್ಯಾಂಡ್ ಆಗಿ ಲಾರ್ಜ್ ಸ್ಕೇಲ್ ಅಲ್ಲಿ ಆ, ಚಿತ್ರೀಕರಣ ಆಗಿದೆ. ನಂಗೆ ತುಂಬಾನೇ ಖುಷಿ ಆಗ್ತು, ಯಾಕಂದ್ರೆ ಒಂದ್ ಸಾಂಗ್, ಅದು ಟೈಟಲ್ ಸಾಂಗ್ ಅಂದ್ರೆ ತುಂಬಾ ಜವಾಬ್ದಾರಿ ಇರುತ್ತೆ. ಸೊ ಅದನ್ನ ನಾನು ಆ, ಅದ್ಭುತವಾಗಿ ನಿರ್ವಹಿಸಿದ್ದೇನೆ ಅಂತ ನಾನು ಬಯಸಿದ್ದೇನೆ. ಹಾಗೆ ಈ ಈ ಹಾಡಿಗೆ ಆ, ಧ್ವನಿ ನೀಡಿದವರು ಆ, ಸರಿಗಮಪ ಖ್ಯಾತಿಯ ಚಂದನ್ ಗುಪ್ತಾ ಅವರು. ಅವರಿಗೆ ಈ ಹಾಡನ್ನ ಬಿಹಾರಿಂದ ಕರೆಸಿ ಈ ಈ ಹಾಡನ್ನ ಅವ್ರ ಬಾಯಿಂದಾನೆ ಹಾಡಿಸ್ಬೇಕು ಅಂತ ಹೇಳಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ, ಅವ್ರಿಗೆ ಅವ್ರಿಗೆ ಕನ್ನಡ ಬರಲ್ಲ, ಸೊ ಅವ್ರು ಹಿಂದಿ ಸಿಂಗರು, ಆದ್ರೂ ಕೂಡ ಕನ್ನಡವನ್ನು ಕಲಿಸಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ಖುಷಿ ಆಯ್ತು. ಟ್ರೇಲರ್ ಕೂಡ ತುಂಬಾ ಪ್ರಾಮಿಸಿಂಗ್ ಆಗಿದೆ. ಆ, ಚಿತ್ರಕ್ಕೆ ಆ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಹಾಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಆ, ಬಂದಿರುವಂತಹ ಪತ್ರಿಕೋದ್ಯಮವರಿಗೆ ಆ, ನಮಿಸುತ್ತಾ, ಆ, ತಮ್ಮೆಲ್ಲರ ಆಶೀರ್ವಾದ ಇಡೀ ತಂಡಕ್ಕೆ ಇರ್ಲಿ ಅಂತ ಕೇಳ್ಕೊಂತೀನಿ.
ಜೈ ಗದಾ ಕೇಸರಿ ಚೆನ್ನಾಗಿದೆ ಟೈಟ್ಲು. ಇತ್ತೀಚೆಗೆ ಹನುಮಾನ್ ಮೇಲೆ ಎಷ್ಟೆಷ್ಟು ಸಿನಿಮಾ ಮಾಡಿದ್ರು ಅಷ್ಟು ಹಿಟ್ಟಾಗಿದೆ. ಆಂಧ್ರದಲ್ಲಾಗ್ಬೋದು, ನಮ್ಮ ಕರ್ನಾಟಕದಲ್ಲಾಗ್ಬೋದು, ಎಲ್ಲ ಹನುಮಾನ್ ಮೇಲೇ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇನ್ನೂ ಒಂದು ಹತ್ತು ಸಿನಿಮಾ ಇದ್ದಾವೆ. ನಮ್ಮ ಮಗಂದು ಬಂದಿದೆ ಗದಾಧಾರಿ ಹನುಮಾನ್ ಅಂತ. ಹಾಗಾಗಿ ಹನುಮಾನ್ ಇಟ್ಕೊಂಡು ಸುಮಾರು ಲ್ಯಾಂಗ್ವೇಜ್ಗಳಲ್ಲಿ ಮಾಡ್ತಾ ಇದ್ದಾರೆ ಸರ್. ನಮ್ಮ ಕಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಅಂತೂ ಭಾರಿ ತಂಪಾಗಿದೆ. ಈಗ ಹಿಸ್ಟ್ರಿ ಕ್ರಿಯೇಟ್ ಆಗ್ತಾ ಇದೆ, ಇತಿಹಾಸ ಮರುಕಳಿಸ್ತಾ ಇದೆ. ಇವತ್ತಿನ ದಿನ ಇಂಟರ್ನ್ಯಾಷನಲಲ್ಲಿ ನಮ್ಮದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಎಲ್ಲೋ ಮಟ್ಟಕ್ಕೆ ಕೊಂಡೊಯ್ತಾ ಇದ್ದಾರೆ ನಮ್ಮ ಕನ್ನಡ ಡೈರೆಕ್ಟರ್ಗಳಾಗ್ಬೋದು, ಕನ್ನಡದ ನಿರ್ಮಾಪಕರಿಗಾಗ್ಬೋದು. ನಮಗೆ ಇಂಡಸ್ಟ್ರಿ ಬಗ್ಗೆ ಇವತ್ತಿನ ದಿನ ಹ್ಯಾಪಿಯಾಗಿದ್ವಿ, ಫುಲ್ ಖುಷಿಯಾಗಿದ್ವಿ. ಯಾವತ್ತೂ ಇರಲಿಲ್ಲ ಇಷ್ಟು ವರ್ಷದಲ್ಲಿ ಇಷ್ಟು ಅಮೌಂಟ್ ಗಳಿಸಿರೋದಾಗಲಿ ಈ ಥರ ಆಗಿದೆ ಸರ್. ನಮ್ಗೆ ಸಂತೋಷವಾಗಿದೆ. ಇಂಥದ್ರಲ್ಲಿ ಗದಾ ಕೇಸರಿ ಚೆನ್ನಾಗಿ ಆಗಲಿ. ಹೀರೋ ಅಂತೂ ಹೊಸಬ್ರಂತ ಅನ್ಸಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಹೀರೋದು ನೋಡಿದ್ವಲ್ಲ, ಸ್ವಲ್ಪ ಮಾತ್ರ ನೋಡಿದ್ವಿ, ಚೆನ್ನಾಗಿ ಮಾಡಿದ್ದಾರೆ ಅವರು. ಚಿತ್ರತಂಡ ಎಲ್ಲರಿಗೂ, ನಿರ್ಮಾಪಕರಾಗ್ಬೋದು, ಅವ್ರ ಚಿತ್ರ ನಾಯಕ ನಟರಾಗ್ಬೋದು, ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಹಣ ಗಳಿಸಲಿ, ಹೆಸರು ಗಳಿಸಲಿ ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ವಿ. ನಮಸ್ಕಾರ ಸರ್, ನಮಸ್ಕಾರ.
Thank you sir. Sir.
ಎರಡು ಸಾವಿರದ ಹದಿನೆಂಟರಲ್ಲಿ ಸಿನಿಮಾ ಪ್ರಾರಂಭ ಮಾಡಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದವರು. ಆದರೆ ಒಂದು ಸಿನಿಮಾ ಮಾಡೋದಕ್ಕೆ ಏಳು ವರ್ಷ ತಗೊಂಡಿದ್ದಾರೆ ಅಂದರೆ ನನಗೆಲ್ಲ ಒಂದು ಕಡೆ ಯಾಕೆ ಹಿಂಗಾಯ್ತು, ಯಾರಿಂದ ಆಯಿತು, ಇಲ್ಲ ಹಣಕಾಸಿನ ಮುಗ್ಗಟ್ಟ ಅಥವಾ ಮತ್ತೊಂದ ಮಗದೊಂದ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಂದು ಚಿತ್ರ ಮಾಡಬೇಕು ಅಂದಾಗ ಅದಕ್ಕೆ ಆದಂಥ ಎಲ್ಲ ಇದನ್ನು ಮಾಡ್ಕೊಂಡು ಮಾಡಬೇಕು. ಅದಕ್ಕೆ ನಾನು ಅಂದ್ಕೊಳ್ತೀನಿ ಅನುಭವ ಸ್ವಲ್ಪ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈಗಿನ ಹೊಸ ಪೀಳಿಗೆ ಏನಿದೆಯೋ ಅವರಲ್ಲಿ ನಾನು ಮನವಿ ಮಾಡ್ತೀನಿ. ಬಣಕಾರವ್ರು ನಾನು ಕರೆದ್ರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ತಿಪ್ಪೇಸ್ವಾಮಿ ಅಂತ ಹೆಸರು ಹೇಳಿದ್ರು, ಹೊಸಪೇಟೆಯವರು ಅಂತ ಹೇಳಿದ್ರು. ಎಲ್ಲೋ ಒಂದು ಕಡೆ ನನಗೆ ಹೊಸಪೇಟೆ ಅಂದ ತಕ್ಷಣ ನನಗೆ ಎಲ್ಲೋ ಒಂದು ಕಡೆ ಆ ಅವಿನಾಭಾವ ಸಂಬಂಧ. ಯಾಕೆ ಅಂತ ಹೇಳಿದ್ರೆ ನಾನು ಸುಮಾರು ಒಂದು ತಿಂಗಳು ಹೊಸಪೇಟೆಯಲ್ಲಿದ್ದು ಬೆಳ್ಳಿ ಕಾರುಂಗರ ಚಿತ್ರ ನಿರ್ಮಾಣ ಮಾಡಿದ್ದು. ಹಾಗಾಗಿ ಅವ್ರ ಮೇಲೆ ಬಹಳಷ್ಟು ಪ್ರೀತಿ ಬಂದು ಗುಜ್ಜಾರ್ ಅವರು ಇಲ್ಲೇ ಇದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದೆ. ಮಾತನಾಡುವಾಗ ಭಾವುಕರಾದರು. ಭಾವುಕರಾದರು ಅನ್ನೋದಕ್ಕೆ ಕಾರಣ ಬಹುಶಃ ಎಲ್ಲೋ ಒಂದು ಕಡೆ ಎಡವಿದ್ದಾರೆ, ಎಡುತ್ತ ಎಡವಿದ್ದೀನಿ, ಅದಾದ್ಮೇಲೆ ಸರಿಪಡಿಸ್ಕೊಂಡಿದ್ದೀನಿ ಅನ್ನೋ ಒಂದು ಮ- ಇದು ಪಶ್ಚಾತ್ತಾಪ ಬಂದಾಗ ಅವರಿಗೆ ಎಮೋಷನ್ ಆದರು. ಯಾಕಂತ ಹೇಳಿದ್ರೆ ಯಾರೋ ಒಬ್ರು ಇಂಡಸ್ಟ್ರಿನಲ್ಲಿ ಕೈ ಹಿಡಿಯಕ್ಕೆ ಒಬ್ರು ಬರ್ತಾರೆ, ಬಸವರಾಜ್ ಅವರು ಅದರ ಮುಂದೆ ನಿಂತ್ಕೊಂಡು ಅವರಿಗೆ ಸಹಕಾರ ಕೊಟ್ಟಿದ್ದಾರೆ. ಆ ಒಂದು ಇದರಿಂದ ಅವರು ಭಾವುಕರಾದರು. ಏನೇ ಆಗಲಿ ಕಷ್ಟಪಟ್ಟಿದ್ದಾರೆ, ಸಿನಿಮಾ ಮಾಡಿದ್ದಾರೆ. ಅದು ನನಗೆ ವಿಶೇಷವಾಗಿ ಖುಷಿಯಾಗಿದ್ದು ಇಬ್ಬರೂ ನಿರ್ದೇಶಕರು. ಹಿಂದೆ ದೊರೆ ಭಗವಾನ್ ಅಂತ ಜೋಡಿ ಇತ್ತು. ಇವತ್ತು ಇವ್ ನೀವೊಂದು ಜೋಡಿ ಯಾವ ಚಿತ್ರ ಮಾಡಿದ್ದೀರಾ, ಇಬ್ಬರು ನಿರ್ದೇಶನ ಮಾಡಿದ್ದೀರಾ, ಆ ದಿನ ಮರುಕಳಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ದೊರೆ ಭಗವಾನ್ ಅಂದರೆ ಒಂದು ಇತಿಹಾಸ. ಯಾಕೆಂದರೆ ಅವ್ರು ಕೊಟ್ಟಂಥ ಚಿತ್ರಗಳು, ಅವರು ಮಾಡಿದಂಥ ಚಿತ್ರಗಳು, ಅವರು ಇವತ್ತು ಕೂಡ ಭಗವಾನು ದೊರೆ ಅವರು ನಮ್ಮ ಕಣ್ಮುಂದೆ ಇಲ್ಲದೆ ಹೋದ್ರು ಕೂಡ ಅವರು ಚಿತ್ರಗಳು ಜೀವಂತವಾಗಿದ್ದಾರೆ. ಹಾಗಾಗಿ ಈ ಚಿತ್ರ ಆ ಸಾಲಿಗೆ ಸೇರಲಿ. ಆ ಟೈಟ್ಲ್ ಕೂಡ ತುಂಬ ಚೆನ್ನಾಗಿದೆ, ಜೈ ಗದಾ ಕೇಸರಿ, ನಮ್ಮ ಹಿಂದೂ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂಥ ಒಂದು ಟೈಟ್ಲನ್ನು ಮಾಡಿದ್ದೀರಾ. ಹಾಗಾಗಿ ಈ ಎಲ್ಲ ತಂಡಕ್ಕೆ ವಿಶೇಷವಾಗಿ ನೀವು ಇಷ್ಟು ಕಷ್ಟಪಟ್ಟಿದ್ದೀರಾ, ಏಳು ವರ್ಷ ಕಷ್ಟಪಟ್ಟಿದ್ದೀರಾ. ಅವ್ರ ಹೆಸರೇನು? ಈಶ್ವರ್. ಏಳು ವರ್ಷ ಕಷ್ಟಪಟ್ಟಿದ್ದೀರಾ. ಇದಕ್ಕೆ ಬಿಡುಗಡೆಗೆ ಒಂದು ಮೂರು ತಿಂಗಳು ಕಷ್ಟಪಡಿ. ಏನು ಹೇಳಿ, ಬಿಡುಗಡೆ ಮಾಡೋದಕ್ಕೆ ಒಂದು ಮೂರು ತಿಂಗಳು ಪ್ರಮೋಷನ್ ಮಾಡಿ, ಯಾರನ್ನ ಕರಿಬೇಕು, ಏನು ಮಾಡಬೇಕು ಎಲ್ಲ ಮಾಡಿ. ಯಾಕೆ ಅಂತ ಹೇಳಿದ್ರೆ ಅದೇ ಬಹಳ ಮುಖ್ಯ. ನಿಮ್ಮ ಜೊತೆ ಇವರು ಇದ್ದಾರೆ, ನಮ್ಮ ಚ ಹಾಂ, ರಮೇಶ್ ಅವರು ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಅನೇಕ ಚಿತ್ರಗಳನ್ನು ಇಂಥ ಚಿತ್ರಗಳಿಗೆ ಸಹಕಾರಿಯಾಗಿ ನಿಲ್ಲುವಂಥವ್ರು. ಹಾಗಾಗಿ ಅವರ ಒಂದು ಮಾರ್ಗದರ್ಶನವನ್ನು ತಗೊಂಡು ಸಂಪೂರ್ಣವಾಗಿ ಈ ಒಂದು ಚಿತ್ರ ಬಿಡುಗಡೆಗೆ ನೀವು ಒಳ್ಳೆ ಪ್ರಯತ್ನ ಮಾಡಿ. ಯಾಕೆ ಅಂತ ಹೇಳಿದ್ರೆ ಏಳು ವರ್ಷ ಪಿಕ್ಚರ್ ಮಾಡಿರ್ಬೋದು, ದೊಡ್ಡ ವಿಷಯ ಅಲ್ಲ, ದೊಡ್ಡ ವಿಷಯನೇ ಅದು. ಯಾಕೆ ಅಂತ ಹೇಳಿದ್ರೆ ಒಂದು ಚಿತ್ರ ಮಾಡೋದಕ್ಕೆ ಏಳು ವರ್ಷ ತಗೊಂಡ್ಮೇಲೆ ಎಲ್ಲರೂ ಅದನ್ನೇ ಹೇಳ್ತಾರೆ, ಒಂದು ಸಿನಿಮಾ ಮಾಡೋಕ್ಕೆ ಏಳು ವರ್ಷ ತಗೊಂಡವ್ರೆ ಇವರೇನೇ ಸಿನಿಮಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದು ಇಂಡಸ್ಟ್ರಿನಲ್ಲಿ ಆ ಥರ ಮಾತಾಡ್ಕೊಳ್ತಾರೆ.
ಇಲ್ಲ, ಈಗ ಆರು ವರ್ಷ ಆರು ವರ್ಷ ಮಾಡ್ತಾ ಇದ್ದಾರೆ.
ಹಾಗಾಗಿ ಆರು ವರ್ಷ ಯಾವ್ದ್ರಿ ಪ್ಯಾನ್ ಇಂಡಿಯಾನ ಮತ್ತೊಂದ ಮತ್ತೊಂದ ಮಾಡ್ತಾರೆ, ನೀವು ಸುಮ್ಮನೆ ಕೂತ್ಕೊಳ್ಳಿ. ಆರು ವರ್ಷ ಆರು ವರ್ಷ ಪಿಕ್ಚರ್ ಮಾಡೋಕೆ ಯಾಕೆ ಬರ್ಬೇಕು ಇಂಡಸ್ಟ್ರಿಗೆ? ಅಲ್ಲ, ಆರು ವರ್ಷ ಒಂದು ಪಿಕ್ಚರ್ ಮಾಡೋಕ್ಕೆ ಇಂಡಸ್ಟ್ರಿಗೆ ಯಾಕೆ ಬರಬೇಕು? ನೀವು ಅದನ್ನೇ ಹೇಳ್ತೀರಾ, ಎಲ್ಲಾನು ಅದನ್ನೇ ಆರು ವರ್ಷಕ್ಕೊಂದೊಂದು ಪಿಕ್ಚರ್ ಮಾಡ್ತಾರೆ. ಹಾಗಾಗಿ
ಮಾಡ್ಬಿಟ್ಟು
ಹಾ ಹಾಗಾಗಿ ಪ್ಯಾನ್ ಇಂಡಿಯಾ ಅದು ನಾಲ್ಕೈದು ಪಿಕ್ಚರ್ ಇದಾವೆ.
ಇಂಡಿಯಾ ಅಂತ ಮಾಡ್ಬಿಟ್ಟು.
ಪ್ಯಾನ್ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾದಿಂದ ಇಂಡಸ್ಟ್ರಿ ಅಲ್ಲ ಬಿಡಿ. ಅಲ್ಲಲ್ಲ, ಪ್ಯಾನ್ ಇಂಡಿಯಾದಿಂದ ಇಂಡಸ್ಟ್ರಿ ಅಲ್ಲ, ಸಣ್ಣ ಸಣ್ಣ ಪಿಕ್ಚರ್ಗಳು ಬಂದರೆ ಮಾತ್ರ ಇಂಡಸ್ಟ್ರಿ. ಹಾಗಾಗಿ ಏನೇ ಆಗಲಿ ಅವ್ರು ನೀವೆಲ್ಲ ಕಷ್ಟಪಟ್ಟಿದ್ದೀರ, ಒಂದೊಂದು ವಿಷಯ ತಾವು ಹೇಳ್ಕೊಂಡಿದ್ದೀರ. ನಮ್ಮಿಂದ ಏನು ನಿಮಗೆ ಸಹಕಾರ ಬೇಕು ಅಂತ ಹೇಳಿ ನೀವು ಕೇಳಿದ್ರೆ ಅದನ್ನು ನಾವು ಖಂಡಿತ ಮಾಡ್ಕೊಡ್ತೀವಿ. ಥಿಯೇಟ್ರಲ್ಲಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಬಿಡುಗಡೆ ಸಮಯದಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆದರೆ ಬಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿದ್ದಾರೆ, ನಿರ್ಮಾಪಕ ಸಂಘದಲ್ಲಿ ಉಮೇಶ್ ಬಣ್ಕ ಬಣಕಾರ್ಗಳಿದ್ದಾರೆ, ನಾವಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚು ರಮೇಶ್ಗೆಲ್ಲ ಗೊತ್ತಿರುತ್ತೆ, ಅವರದ ಆ ಪ್ರಯತ್ನ ಮಾಡ್ತಾರೆ. ಒಟ್ಟಾರೆ ಈ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
Thank you sir, ಬಹಳ ವಿಷಯಗಳ ಬಗ್ಗೆ ಮಾಹಿತಿಯನ್ನ ಕೊಟ್ರಿ. ಉಮೇಶ್ ಬಣಕಾರ್ ಸರ್.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ಇಡೀ ಚಿತ್ರತಂಡಕ್ಕೆ ಶುಭ ಕೋರಿ, ಮನೆಗೆ ದೊಡ್ಡ ಮಗ ಹುಟ್ಟಬಾರ್ದಂತೆ, ಭಾಷಣದಲ್ಲಿ ಕೊನೆಗೆ ಮೈಕ್ ಇಸ್ಕೋಬಾರ್ದಂತೆ. ಯಾಕೆ ಅಂದರೆ ಹಾಲಿ ಮಾಜಿಗಳು ಅಂದ್ರೆ ಸರ ಗೋವಿಂದಣ್ಣವರು ಮತ್ತು ನಮ್ಮ ನರಸಿಂಹಣ್ಣ ಅವರು ಎಲ್ಲ ವಿಚಾರಗಳನ್ನು ಮಾತಾಡ್ಬಿಟ್ರು. ಇನ್ನು ಮಾತಾಡೋದು ನಾವು ಮಾತಾಡೋ ಅಂಥದ್ದು ಏನು ಹುಡ್ಕೊಂಡಿಲ್ಲ. ಅವ್ರು ಬಿಟ್ಟಿರೋದನ್ನ ಹೇಳಬೇಕಾ? ಇಲ್ಲ, ಎಲ್ಲ ಹೇಳ್ಬಿಟ್ರು ಅವರು. ಏನಪ್ಪ ಅಂದ್ರೆ ಇವತ್ತು ಇವತ್ತೇನಾದ್ರೂ ಇವ್ರುಗಳೆಲ್ಲ ಇಲ್ಲಿದ್ದಾರೆ, ಹೇಳ್ಬಿಟ್ರು. ಅಣ್ಣ ಹೇಳಿದ್ರು, ಗೋವಿಂದಣ್ಣ, ತಿಪ್ಪೇಸ್ವಾಮಿಯವರು ಆಫೀಸಿಗೆ ಬಂದ್ರೆ ಇವರಿಬ್ಬರನ್ನು ಕನ್ಫರ್ಮ್ ಮಾಡೋ ತನಕನೂ ಎದ್ದು ಆಚೆಗೆ ಹೋಗಿಲ್ಲ ಪುಣ್ಯಾತ್ಮ. ಅಲ್ಲಿ ಯಾರ್ಯಾರೋ ಬಂದವ್ರು ಮಾತಾಡ್ತಾ ಇದ್ದ ಹುಡುಗರು, ನಾನು ಹೇಳ್ತೀನಿ, ಇಲ್ಲ ಸರ್ ನನ್ನ ಮುಂದೆ ಒಂದ್ಸರಿ ಫೋನ್ ಮಾಡಿಬಿಡ್ರಿ ಸರ್ ಅಂತ. ಅಲ್ಲ ನಿಮ್ಮ ಮುಂದೆ ಮಾಡ್ತೀನಿ ಅಲ್ಲಪ್ಪ, ನೀವು ಹೋದ್ಮೇಲೆ ನಾ ಮಾಡೋದಿಲ್ಲ ಅಂದ್ರೆ, ಇಲ್ಲ ನೀವು ಮಾಡಿಬಿಡ್ರಿ ಸರ್ ಮಾ ಅಲ್ಲ ಅದಕ್ಕೇನೆ ಅಂದ್ರೆ ಅಲ್ಲ ಹೇಳಿದ್ರಲ್ಲ ತಿಪ್ಪೇಸ್ವಾಮಿ ಇಪ್ಪತ್ತೈದು ವರ್ಷದ ಹಿಂದಿನ ಅವ್ರ ನಂಬರ್ ನಿನ್ನೆ ಇಟ್ಕೊಂಡವ್ರು ಅವರು. ಯಾರು? ತಿಪ್ಪೇಸ್ವಾಮಿ ಅವರು. ಅಂದ್ರೆ ಅದೇ ಅದೇ ಅದು ಇರೋದು ಒಂದೇ ನಂಬರು. ನನಗೆ ಇವತ್ತಿನ ಕೇಂದ್ರ ಬಿಂದು ಸಾಂಗ್ ನೋಡಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ತಂದೆ ಆ, ಪತ್ರಕರ್ತರು, ನನ್ನ ಒಳ್ಳೆ ಸ್ನೇಹಿತರು. ಈಗ ಹತ್ತು ವರ್ಷ ಆಯ್ತಾ? ಎಂಟು ಎಂಟು ಹತ್ತು ವರ್ಷ ಆಯಿತು. ಅವಾಗ ನೀನು ಇಷ್ಟು ಉದ್ದ ಇದು ಏನೂ ಇರಲಿಲ್ಲ, ಭಾಳ ಸಣ್ಣ ಒಂಥರ ಇದ್ದೆ. ಇವ್ರ ತಂದೆ ಜೊತೆನಲ್ಲೇ ಬಂದಿದ್ರು. ಈಗ ಅಲ್ಲ, ಹಾಂ, ಅದೇ. ಅದು ಬಂದಾಗ ಪಾಪ ಭಾಳ ಅಂದರೆ ಅವನ ಮಗ ಮಗನ್ನ ಮ್ಯೂಸಿಕ್ ಡೈರೆಕ್ಟರ್ ಮಾಡಬೇಕು ಅಂತೇಳಿ ಭಾಳ ಆಸೆ ಇಟ್ಕೊಂಡಿದ್ದು. ಪತ್ರಕರ್ತರು ಕೂಡ ಅವರು ಭಾಳ ಒಳ್ಳೆ ಪತ್ರಕರ್ತರು. ಸರಿ ಬಂದು ಒಂದು ಒಂದು ಐದಾರು ಸರಿ ಬಂದು ಇದು ಏನಾದರೂ ಒಂದು ಸ್ವಲ್ಪ ಇದು ಮಾಡಿಸ್ರಿ ಮಾಡಿಸ್ರಿ ಅಂತ ಹೇಳಿ ಮಾಡಿದ್ರು. ನನಗೆ ಖುಷಿಯಾಗಿ ನನ್ಗೆ ನನಗೆ ಇಲ್ಲಿ ಬಂದು ನೀನು ಹೇಳಿದ್ಮೇಲೆ ಗೊತ್ತಾಗಿದ್ದು, ಅಲ್ಲಿವರೆಗೂ ನನಗೆ ಗೊತ್ತಾಗಿರಲಿಲ್ಲ. ಎನಿವೆ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಮಾಡಿ ಒಟ್ಟಲ್ಲಿ ಏಳು ವರ್ಷ ಆದಮೇಲೆ ಸಿನಿಮಾನ ರೆಡಿ ಮಾಡಿದ್ದೀರಿ. ಆಮೇಲೆ ಬಸಣ್ಣ ಬೆನ್ನೆಲುಬಾಗಿದ್ರು ಅಂತಲೂ ಕೂಡ ಹೇಳಿದ್ರೆ, ಬಸಣ್ಣ ಅವರು ಭಾಳಷ್ಟು ಜನಕ್ಕೆ ಅಲ್ಲೇ ಹೊಸಪೇ ಇದರಲ್ಲಿ ಹೊಸಪೇಟೆಯಲ್ಲಿ ಬೆನ್ನೆಲುಬಾಗಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಣ್ಣವ್ರು ಹೇಳ್ದಂಗೆ ಲಿಖಿತ್ ಫಿಲ್ಮ್ಸ್ ನಮ್ಮ ರಮೇಶ್ ಬಾಬು ಅವರು ಥ್ರೂ ಬರ್ತಾ ಇದ್ದೀರಿ. ದಯಮಾಡಿ ಆ ಥರ ಬಿಡಬೇಡಿ. ಯಾಕಂದರೆ ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದ್ದಾವೆ. ಹೋಗುವಂಥ ಸಿನಿಮಾಗಳನ್ನ ತೆಗೆದು ಮಾಡೋಕ್ಕಾಗಲ್ಲ, ಅಂದರೆ ರಿಲೀಸ್ ಮಾಡೋಕ್ಕಾಗಲ್ಲ. ನಿಮ್ದು ನಿಮ್ಮದು ಇದೊಂದು ನಿಮ್ದೊಂದು ಸಾಂಗ್ ಇದೆಯಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಾನು ಅದು ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಪರ್ಫಾರ್ಮ್ ಮಾಡಿದ ಕಲಾವಿದರು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆಲ್ the best, ಎಲ್ರಿಗೂ ಒಳ್ಳೇದಾಗಲಿ. Thank you.
Thank you sir. M R Ramesh Babu sir ಮಾತಾಡಿ.
ವೇದಿಕೆ ಮೇಲಿರುವ ಹಿರಿಯರೇ, ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ಗದಾಕೇಸರಿ, ಹಿಂದೆ ಗಜಾಕೇಸರಿ ಅಂತ ಬಂದಿತ್ತು, ಅದು ಎಸ್ ಆರ್ದು ಸೂಪರ್ ಡೂಪರ್ ಸಿನಿಮಾ. ಇದು ಜೈ ಗ ಜೈ ಗದಾ ಕೇಸರಿ. ಗದೆಯ ಬಗ್ಗೆ ಮಾಡಿದಂಥ ಎಲ್ಲ ನಮ್ಮ ಚಿತ್ರತಂಡ ಎಲ್ಲ ಹೇಳ್ಕೊಳ್ತು. ಸಿನಿಮಾ ಯಶಸ್ವಿ ಆಗಲಿ. ಆದರೆ ಈ ಇಂತಹ ಹೊಸಬರಿಗೆ ನಮ್ಮ ಗೋವಿಂದಣ್ಣ ಅಧ್ಯಕ್ಷರಾದಾಗ ಒಂದು ಟೀಮ್ ಕಟ್ಟಿದ್ರು. ಈ ನಮ್ಮಲ್ಲಿ ಮೆಂಬರ್ಶಿಪ್ ಕಮಿಟಿ ಅಂತ ಒಂದಿದೆ, ಅಲ್ಲಿ ಓ ಆಗ ಎಲ್ಲ ನಿರ್ಮಾಪಕರು ಕರೆಸ್ರಿ, ಹೊಸ ಹೊಸ ನಿರ್ಮಾಪಕರಿಗೆ ಅನುಭವಗಳಿರಲ್ಲ, ಅವ್ರಿಗೆ ಸ್ವಲ್ಪ ವಿಷಯ ಗೊತ್ತಾಗ್ಲಿ, ತಿಳಿ ಹೇಳ್ರಿ, ಏನು ಯಾವ್ದು ಯಾವ ಥರ ಸಿನಿಮಾಗಳು ಮಾಡಬೇಕು. ಈಗ ಎಲ್ಲ ಕ- ಕೆಲವರೆಲ್ಲ ಆಸೆ ಆಮಿಷ ಒಡ್ಬಿಟ್ಟು ಏನೇನೋ ಮಾಡಿಸ್ಬಿಡ್ತಾರೆ. ಫಸ್ಟ್ ಐವತ್ತು ಅಂತಂತಾರೆ, ಆಮೇಲೆ ಕೋಟಿ ಮಾಡ್ತಾರೆ, ಎರಡು ಕೋಟಿ ಮೂರು ಕೋಟಿ ಮಾಡ್ತಾರೆ. ಇಂಥವ್ರಿಗೆಲ್ಲ ಪಾಪ ತೊಂದರೆಗಳಾಗ್ತವೆ. ಅದಕ್ಕೆ ಅವ್ರನ್ನ ನಿರ್ಮಾಪಕರನ್ನ ಫಸ್ಟ್ ಕರೆಸ್ಬಿಟ್ಟು ಒಂದು ಅವ್ರಿಗೆ ತಿಳಿ ಹೇಳ್ರಿ, ಸುಮ್ಮನೆ ಟಿ ವಿ ಏಡ್ಸ್ ಹೋಗಲ್ಲ, ಡಬ್ಬಿಂಗ್ ಏಡ್ಸ್ ಹೋಗಲ್ಲ, ಎಲ್ಲ ಹೋಗುತ್ತೆ ಅಂತ ಪಾಪ ಸಿನಿಮಾಗಳು ಮಾಡಿಸ್ಬಿಡ್ತಾರೆ. ಆದರೂ ಕೆಲವು ಸಿನಿಮಾ ಇದೆ, ಸಿನಿಮಾ ಚೆನ್ನಾಗಿ ಹೋಗಲ್ಲ ಅಂತಲ್ಲ, ಸಿನಿಮಾ ಹೋಗ್ತದೆ. ಒಳ್ಳೆ ಕತೆಗಾರನ ಕಟ್ಸು, ಒಳ್ಳೆ ಕತೆಗಾರನ, ಒಳ್ಳೆ ಡೈರೆಕ್ಟರ್ನ, ಒಳ್ಳೆ ಕಲಾವಿದರನ್ನ ಹಾಕೊಂಡು ಸಿನಿಮಾ ಮಾಡಿ ಅಂತ ತಿಳಿ ಹೇಳಿ ಅಂತ ಅಣ್ಣನೇ ಬರ್ತಾ ಇದ್ರು. ಆ ಮೀಟಿಂಗಿಗೆ ಬಂದು ಪಾಪ ಅವರು ನಿರ್ಮಾಪಕರಿಗೆ ಸಲಹೆಯನ್ನು ಕೊಡ್ತಾ ಇದ್ರು.
ಹಂಗ ಬಂದು ಹೇಳಾದ್ಮೇಲೆ ಖಂಡಿತ ಇದೆ, ಇವ್ರು ಯಾರು ನಮ್ಗೆ ಹೇಳಕ್ಕೆ ಅಂತ.
ಆದ್ರೂ ಆದ್ರೂ ತೊಂದರೆ ಇದೆ ಇದೆ ಸಿನಿಮಾ ಮಾಡಬಾರ್ದು ಅಂತಲ್ಲ, ಸಿನಿಮಾ ಮಾಡಿ, ಒಳ್ಳೆ ಒಳ್ಳೆ ಕತೆಗಾರನ ಇಟ್ಕೊಂಡು ಒಳ್ಳೆ ವ್ಯವಸ್ಥಿತವಾಗಿ ಸಿನಿಮಾಗಳು ಮಾಡಿ ಅಂತಂದು ಅಣ್ಣ ಬುದ್ಧಿ ಹೇಳಿದ್ರು. ಅ- ಅದೇ ಈಗ ಚಾಲು ಆಗ್ತಾ ಇದೆ. ಆ, ಪ್ರತಿ ಮೀಟಿಂಗಲ್ಲೂ ನಿರ್ಮಾಪಕ ಕರೆಸ್ಬಿಟ್ಟು ಕೆಲವು ವಿಷಯಗಳು ಹೇಳ್ತಾರೆ. ಹಾಗೂ ಪಾಪ ಎಡವುತ್ತಾರೆ, ಏನು ಮಾಡೋಕ್ಕಾಗಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಿತ್ರಮಂದಿರಗಳು ಬಹಳ ಕಷ್ಟ ಅಧೋಗತಿ ಇದ್ವು. ಈ ವರ್ಷ ಮತ್ತೆ ಚೇತರಿಕೆ ಆಗಿದೆ, ಒಳ್ಳೊಳ್ಳೆ ಸಿನಿಮಾಗಳು ಬಂದಿದ್ದಾವೆ. ಈಗ ನಮ್ಮ ಯುದ್ಧಕಾಂಡ ಆಗಲಿ, ಮಹಾದೇವ ಆಗಲಿ, ಯಕ್ಕ ಆಗಲಿ, ಸೂಪ್ರಮ್ಸು, ಈಗ ಅದ್ಭುತವಾಗಿ ನಮ್ಮ ಕಾಂತಾರ ಚಾಪ್ಟರ್ ಒನ್ ಅದೇ ರೀತಿ ಸಿನಿಮಾ ನಮ್ಮ ಗದಾ ಕೇಸರಿ ಯಶಸ್ವಿ ಆಗಲಿ. ಇಲ್ಲಿ ಮಾಡಿರುವ ಚಿತ್ರತಂಡಕ್ಕೆ ನಾನು ಶುಭ ಕೋರ್ತಾ, ನಮ್ಮ ಆತ್ಮೀಯ ಸ್ನೇಹಿತರು ಆ, ಕಾರ್ತಿಕ್ ವೆಂಕಟೇಶ್ ಮ್ಯೂಸಿಕ್ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ಆ, ಶುಭ ಕೋರ್ತೀನಿ. Thank you.
Thank you sir. Raghu.
M L A ಅಭ್ಯರ್ಥಿಯಾಗಿದ್ದೆ ಕೂಡ್ಲಿಗಿ ಕ್ಷೇತ್ರಕ್ಕೆ, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೂಡ. ನನ್ನ ನೇಟಿವ್ ಸ್ಥಳ ಹೊಸಪೇಟೆ. ಜೈ ಗದಾ ಕೇಸರಿ ಅಂತೇಳಿ ಏನಿವತ್ತು ಟೀಸರು ಮತ್ತು ಒಂದು ಹಾಡನ್ನು ತೋರಿಸಿದ್ದಾರೆ ನಮ್ಮೆಲ್ಲರಿಗೂ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಎಲ್ಲರ ಹಿರಿಯ ಅಣ್ಣನಂದ್ರೆ ಸಾರಾ ಗೋವಿಂದಣ್ಣ ಅವರು ಮತ್ತು ಮಾಜಿ ಅಧ್ಯಕ್ಷರು ಮತ್ತು ಉಮೇಶ್ ಅಣ್ಣನವರು, ಎಲ್ಲ ವೇದಿಕೆ ಮೇಲೆ ಆಸೀನರಾಗುವಂಥ ಗಣ್ಯರಿಗೂ ನಮಸ್ಕರಿಸುತ್ತಾ ಮತ್ತು ನಮ್ಮೆಲ್ಲ ಯಾವತ್ತಿಗೂ ಕೂಡ ನಮ್ಮ ಮುಂದಿರುವ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಈ ಗದಾ ಕೇಸರಿ, ಜೈ ಗದಾ ಕೇಸರಿ ಅಂತೇನು ಪ್ರಾರಂಭ ಮಾಡಿದ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ನಮ್ಮ ನನ್ನ ಸೋದರನೇ, ನಾವೆಲ್ಲ ಜೊತೆಗೆ ಬೆಳೆದಿರೋರು, ಈಶ್ವರ್ ನಾಯ್ಕು ಅವರೆಲ್ಲ, ನಾವೆಲ್ಲ ಒಂದು ವರ್ಷ ಎರಡು ವರ್ಷ ಹೆಚ್ಚು ಕಡಿಮೆ ಇರ್ಬೋದು. ತುಂಬ ಹಾರ್ಡ್ ವರ್ಕ್ ಮಾಡೋಂಥ ನಮ್ಮ ಈಶ್ವರು, ಅವನಿಗೆ ಭಾಳ ಒಂದು ಆಸೆ ಇತ್ತು ಏನಾದರೂ ಒಂದು ಮಾಡ್ಬೇಕಂತೇಳಿ. ಆ ಛಲ ಹಿಡಿದ್ರೆ ಮಲ್ಗೋವರೆಗೂ, ಆ ಛಲ ಮುಗಿಯೋವರೆಗೂ ಮಲ್ಗಲಾರ್ದಂಥ ಒಂದು ಹುಡುಗ ಈಶ್ವರ್ ನಾಯ್ಕು. ಅವನಿಗೆ ಒಳ್ಳೇದಾಗ್ಲಿ. ಮತ್ತು ಜೈ ಗದಾ ಕೇಸರ್ ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ, ನಮ್ಮ ಕಡೆಗೆ ಉತ್ತರ ಕರ್ನಾಟಕದಲ್ಲಿ ನಾವೆಲ್ಲ ಆಂಜನೇಯನ ಭಕ್ತರು ಜಾಸ್ತಿ. ನಮ್ಮ ಕಡೆ ಹನುಮಪ್ಪ, ನಮ್ಮ ನಮ್ಮ ಕಡೆ ಎಲ್ಲ ಹನುಮಂತರ ಹನುಮಂತ ಹನುಮಂತರಾಯಪ್ಪ ಈ ತರ ಹೆಸರುಗಳು ಆಂಜನೇಯ ಅಂತಂದೇಳಿ. ನಮ್ಮ ಬಸವರಾಜ್ ಅವರು ಕೂಡ ಏನ್ ಪ್ರೊಡ್ಯೂಸರ್ ಇದ್ದಾರೆ, ಕೊಪ್ಪಳ ನಮ್ದು ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿ, ಆ ಊರಿನವ್ರೆ ಅವರೆಲ್ಲ. ಹಂಗಾಗಿ ಜೈ ಗದಾ ಕೇಸರಿ ಕೂಡ ಇವತ್ತು ಶನಿವಾರ ಇಲ್ಲಿ ಗಾಳಿ ಆಂಜನೇಯ ಎಲ್ಲರೂ ಎಲ್ಲರೂ ಕೂಡ ಈ ಗದಾ ಕೇಸರಿಗೆ ಆಶೀರ್ವಾದ ಮಾಡ್ಲಿ. ಮತ್ತು ನಮ್ಮ ಈಶ್ವರ್ ಅವರು, ತಿಪ್ಪೇಸ್ವಾಮಿ ಅವರು ಹದಿನೆಂಟರಲ್ಲಿ ಏನ್ ಪ್ರಾರಂಭ ಮಾಡಿದ್ರು, ಅದಾದ್ಮೇಲೆ ಕಳೆದ ಒಂದು ವರ್ಷಕ್ಕೆ ಮಹಾಮಾರಿ ಕರೋನಾ ಬಂದು ಒಂದೆರಡು ವರ್ಷ ಯಾರು ಹೊರಗೆ ಬರ್ಲಾರ್ದಂತ ಪರಿಸ್ಥಿತಿಯಲ್ಲಿ, ಅದಾದ್ಮೇಲೆ ಬಸವರಾಜ್ ಅವರು ಅವ್ರನ್ನ ಕೈ ಹಿಡಿದು ಈ ಗದಾ ಕೇಸರಿನ ಮುನ್ನಡೆಸಿ ಇವತ್ತು ಸಾರಾ ಗೋವಿಂದಣ್ಣನವರು ಎಲ್ಲೇ ಅರ್ಜೆಂಟ್ ಇದ್ರು ಕೂಡ ಇಷ್ಟೊತ್ತು ಕುತ್ಕೊಂಡು ಇದೆಲ್ಲ ಮಾಡಿದ್ದಾರೆ. ಅವರೊಂದು ಯಾವ ರೀತಿ ಬಸವರಾಜ್ ಅವರು ಅವ್ರ ಬೆನ್ನಿಗೆ ನಿಂತಿದ್ದಾರೆ. ಬೆಂಗಳೂರಲ್ಲಿ ಅಣ್ಣ ಅವರು ಅವ್ರಿಗೀಗ ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ನಿಮ್ ಜೊತೆ ಇರ್ತೀನಿ, ಎಲ್ಲದಕ್ಕೂ ಏನೇ ಇರ್ಲಿ ಕೂಡ ನೀವು ನನ್ನ ಹತ್ರ ಬರ್ರಿ ಅಂತ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ. ಗಡಿಬಿಡಿ ಮಾಡ್ಕೊಂಡು, ಅದೇ ವಾಣಿಜ್ಯ ಮಂಡಳಿ ಗಡಿಬಿಡಿ ಮಾಡ್ಕೊಂಬೇಡಿ, ರಿಲೀಸ್ ಮಾಡೋಕ್ಕೋಸ್ಕರ ಕರೆಕ್ಟಾಗಿ ಒಂದು ಪ್ಲಾನ್ ಮಾಡಿ ನೀವು ಮಾಡಿ. ಇವತ್ತು ನಮ್ಮ ಕರ್ನಾಟಕದ ಚಿತ್ರತಂಡಗಳು ಇಡೀ ದೇಶದಲ್ಲಿ ಯಾವ ಮೀಡಿಯಾ ಓಪನ್ ಮಾಡಿದ್ರು ಕೂಡ ಇವತ್ತು ಇಂಗ್ಲಿಷ್ ಮೂವಿ, ಇಂಗ್ಲಿಷ್ ಚಾನಲ್ಸ್ ಇರ್ಬೋದು, ಹಿಂದಿ ಚಾನಲ್ಸ್, ಪ್ರತಿಯೊಂದು ಚಾನಲ್ಸ್ ಅಲ್ಲಿ ಕೂಡ ನಮ್ಮ ಕಾಂತಾರ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ. ಇನ್ನು ನನಗೀಗ ನಮ್ಮ ಮನೆಯಿಂದ ಬರೋ ಟೈಮಲ್ಲಿ ಕೆ ವಿ ಎನ್ ಅವ್ರು ಕೂಡ ನಮ್ಮ ನಮ್ಮ ಅಪಾರ್ಟ್ಮೆಂಟಲ್ಲೇ ಇರೋದು, ಅವ್ರು ಕೂಡ ಹೇಳ್ತಾ ಇದ್ರು ನಂದು ನೆಕ್ಸ್ಟ್ ಮಂತು ಟಾಕ್ಸಿಕ್ ಅಂತಂದೇಳಿ ಫೆಬ್ರವರಿನೋ ಜನವರಿಲಿ ಅವ್ರದ್ದು ಕೂಡ ಇವಾಗ ನಾವು ಅವ್ರಿಗೆ ಭೇಟಿ ಮಾಡಿ ಬಂದ್ವಿ. ಅವ್ರದ್ದು ಇನ್ನೂ ಒಂದು ಎರಡು ತಿಂಗಳಾದ್ಮೇಲೆ ಅದು ಒಂದು ಕೂಡ ದೊಡ್ಡ ಪ್ಯಾನ್ ಇಂಡಿಯಾ ಮೂವಿ ಆಗುತ್ತೆ. ಕನ್ನಡಕ್ಕೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಪ್ರೊಡ್ಯೂಸರ್ಗಳು ಕೊಡ್ಲಿ, ಹೀರೋಗಳು ಹೀರೋಯಿನ್ಗಳು ಕೂಡ ನಮ್ಮ ಎಲ್ಲ ನಮ್ಮ ಮಾಧ್ಯಮದವ್ರು ಮಾತ್ರ ಇವತ್ತು ಕನ್ನಡ ಚಿತ್ರರಂಗನ ತುಂಬಾ ಬೆಳೆಸ್ತಿದ್ರೆ, ಇನ್ನೂ ಬೆಳೆಸಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಣಕರ್ ಸರ್ ಮತ್ತು ಬಸವರಾಜ್ ಭಜಂತ್ರಿ, ಇಲ್ಲಿ ವೇದಿಕೆ ಮೇಲೆ ಇರುತ್ತೆ ಎಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸರ್ ಸರ್ ಸಿನಿಮಾದಲ್ಲಿ ಐದು ಹಾಡುಗಳಿದೆ ಮತ್ತು ಆರು ಆರು ಫೈಟ್ ಇದೆ. ಸಿನಿಮಾ ಬಂದು ಗದೆ ಸುತ್ತಮುತ್ತ ಅಂತ ನಾವು ಮಾಡ್ಕೊಂಡಿದ್ದೀವಿ. ಕೇಳಿ ಸರ್. ಸರ್, ಮೂರು ವರ್ಷ ಆಯ್ತು ಸರ್. ಆ ಆಂಜನೇಯನ ಗದೆ ಬಗ್ಗೆ ಕತೆ ಸರ್. ಆಂಜನೇಯನ ಗದೆ ಬಗ್ಗೆ ಕತೆ. ಏನು ಪುರಾಣದಲ್ಲೇ ಇದೆ ಸರ್. ಹಾಂ ಸರ್, ಗದೆ ಗದೆ ಮೇಲೆ ಮಾಡ್ಕೊಂಡು.
ಅಲ್ಲ, ಗದೆ ಏನ್ ಗದೆ ಕಳ್ತನ ಆಗತ್ತಾ? ಅದು ಏನು ಗದೆ ಹೇಳಿ, ಮುಖ್ಯ.
ಅದೇ ಸರ್, ಅದು ಎಂಟು ಕೊಟ್ಬಿಟ್ರೆ ಇದಿರಲ್ಲ. ಹಾಂ, ಮಾಡಿದ್ದೀನಿ ಸರ್. ಬೇಸಿಕಲ್ ಬಂದು ನಾನು ಎಡಿಟರ್ ಆಗಿದ್ದೆ ಮುಂಚೆ. ಎಡಿಟರ್ ಆಗಿದ್ದೆ ಮುಂಚೆ.
ಹೇಳಿಟ್ರೆ ಹಿಂಟ್ ಬಿಟ್ಕೊಡ್ತೀನಿ ಅಂತಲ್ಲ, ಅದು ಕತೆ ಬಿಟ್ಕೋಬಾರ್ದು.
ಹಾಂ.
ಏನಾದ್ರು ಹೇಳಿದ್ರೆ ತಾನೇ ಹಾಕೋದು. ಏನಿಲ್ಲ ಅಂದ್ರೆ, ಸುದ್ದಿನೇ ಇಲ್ಲ ಅಂದ್ರೆ ಏನ್ ಬೇರೆ ಹೇಳ್ತಾರೆ? ಸುಮ್ಮನೆ ಮತ್ತೆ ಯಾಕೆ ಪ್ರೆಸ್ ಮೀಟ್ ಮಾಡ್ತೀರಲ್ವಾ? ಮಾಡಿದ್ಮೇಲೆ ಕರೆಕ್ಟಾಗಿ ಏನಾದ್ರು ಹೇಳಿ. ನೀವೇ ಹಿಂಗಂದ್ರೆ ಬೇರೆಲ್ಲ ಏನ್ ಹೇಳ್ತಾರೆ?
ಅಲ್ಲ, ಓಕೆ ಓಕೆ. ಅಲ್ಲ, ಗದೆ ಮೇಲೆ ಮತ್ತೆ ಊರಿನ ಸುತ್ತಮುತ್ತ, ಊರಿಗೆ ಊರಲ್ಲಿ ಏನು ನಡೆಯುತ್ತೆ, ಗದಕ್ಕೆ ಏನು ಪ್ರಾಮುಖ್ಯತೆ ಇರುತ್ತೆ ಅನ್ನೋದನ್ನ ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ವಿ. ರಾಮನ ಬಗ್ಗೆ ಮತ್ತೆ ಆಂಜನೇಯನ ಬಗ್ಗೆ. ಸರ್, ಹೊಸಪೇಟೆಯಲ್ಲಿ ಮಾಡಿದ್ದೀವಿ, ಬೆಂಗಳೂರು, ಚಿತ್ರದುರ್ಗ, ಸಿಂಧನೂರು, ಬೆಂಗಳೂರು ಸುತ್ತಮುತ್ತ ಮಾಡಿದ್ವಿ. ಹೌದು ಸರ್. ಸರ್, ಎಡಿಟರಾಗಿ ಸುಮಾರು ಸಿನಿಮಾ ಮಾಡಿದ್ದೀನಿ ಸರ್.
ಗದೆ ಅಂದ್ರೆ ಏನು? ಯಾವ್ದೋ ಪುರಾಣದ ಗದೆಯನ್ನ ಕಳ್ತನ ಆಗುತ್ತಾ ಅಥವಾ ಗದೆ ಬಗ್ಗೆ ಏನ್ ನಿಮ್ಗೆ? ಗದೆ ಸುತ್ತಮುತ್ತ ಅಂತ
ಅದೇ ಸರ್, ದೇವಸ್ಥಾನದಲ್ಲಿರೋ ಗದೆ ಯಾರೋ ಅಟ್ಯಾಕ್ ಮಾಡಕ್ ಬರ್ತಾರೆ, ಅದನ್ನು ಸೇವ್ ಮಾಡೋದು ಕತೆ.
ಹೇಳಿದ್ರೆ ಮುಗೀತು.
ಓಕೆ.
ಟೆಕ್ನಿಷಿಯನ್ಸ್ ಗೊತ್ತಿಲ್ಲ ಏನು ಯಾರು ಸಾಂಗ್?
ಸರ್, ಟೆಕ್ನಿಷಿಯನ್ ಕಾರ್ತಿಕ್ ವೆಂಕಟೇಶ್ ಮೂರು ಸಾಂಗ್ ಮಾಡಿದ್ದಾರೆ. ಪ್ರಸನ್ನ ಭುವ ಶೆಟ್ಟರ್ ರನ್ ಮಾಡಿದ್ದಾರೆ. ಜಾರ್ಜ್ ಥಾಮಸ್ ಅಂತ ಒಂದು ಸಾಂಗ್ ಅವ್ರು ಮಾಡಿದ್ದಾರೆ. ಮತ್ತು ಎಡಿಟರ್ ಪೂಜಾ ಸಿ ಅಂತ ಮಾಡಿದ್ದಾರೆ. ಕ್ಯಾಂಪ್ ಸರ್, ಇಲ್ಲ ಸರ್, ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಬೇರೆ ನಾಯಕ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಒಬ್ಬರೇ ಮಾಡೋಕ್ಕಾಗಲ್ಲ ಸರ್. ಸರ್, ಸಿನಿಮಾ ರಿಲೀಸಿಗೆ ರೆಡಿ ಇದೆ ಸರ್. ಸೆನ್ಸರ್ ಆಗಿದೆ. ರಿಲೀಸ್ ನಿರ್ಮಾಪಕರ ಹತ್ರ ಕೇಳಬೇಕು ಸರ್. ಎಲ್ಲ ರೆಡಿ ಇದೆ, ಡೇಟ್ ಒಂದು ಫಿಕ್ಸ್ ಮಾಡಿಲ್ಲ ಸರ್. ಅದು ಮೋಸ್ಟ್ಲಿ ಭವಿಷ್ಯ ಅದು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಆಗುತ್ತೆ ಅನ್ಕೋತೀನಿ.